ಆ ಊರಲ್ಲಿ ನಾನು ಒಂದ್ ಮಂತ್ ಇದ್ದೆ ಸರ್. ಕೆಲವೊಂದು ಕಡೆ ನಾವು ಹೆಂಗಂದ್ರೆ, ನಂದು ಒಂದೊಂದ್ ಕಡೆ ಒಮ್ಮೆ ಕಪ್ಪಗೆ, ಒಮ್ಮೆ ದಪ್ಪಗೆ, ಒಮ್ಮೆ ಬೆಳ್ಳಗೆ, ಒಮ್ಮೆ ತೆಳ್ಳಗೆ ಹಿಂಗ ಆಗ್ತಾನೆ ಇರ್ತೀವಿ. ಯಾಕೆಂದ್ರೆ ಕ್ಲೈಮೇಟ್ ಮೇಲೆ ಡಿಪೆಂಡ್.
ಹೌದು.
ಕೆಲವು ಕಡೆ ಊಟ ಸಿಕ್ಕಿರುತ್ತೆ, ಕೆಲವು ಕಡೆ ಸಿಕ್ಕಿರ ನಮ್ಮ ಮುಖ ಆಗಿರ್ಬೋದು, ನಮ್ಮ ಬಾಡಿ ಫಿಟ್ನೆಸ್ ಎಲ್ಲ ಚೇಂಜ್ ಆಗ್ತಿರುತ್ತೆ.
ಹೌದೌದು.
ನಾನು ಹೊಸ್ಕೇರಲ್ಲಿ ಇದ್ದೆ ಸರ್. ನಾನು ಒಂದ್ ತಿಂಗಳ ಮಲ್ಲಿ
17 ದಿವಸ.
23 ದಿನ.
ಹಾ, ಹತ್ತತ್ರ ಒಂದ್ 23-25 ದಿನ ನಾವಿದ್ವಿ ಅಲ್ಲಿ ಸರ್. ಇರತ್ ಏನಿಲ್ಲ ಅಂದ್ರೆ ಒಂದ್ 5 ಕೆಜಿ ದಪ್ಪ ಆಗಿದ್ದೆ, ಗುಂಡ್ ಗುಂಡ್ಗೆ ಬೆಳ್ಳಗಾಗ್ಬಿಟ್ಟಿದ್ದೆ.
ಬಣ್ಣ
ಅಂದ್ರೆ ಬಣ್ಣನೂ ಬಂದಿದ್ದೆ, ಮತ್ತೆ ಆರೋಗ್ಯವಾಗಿದ್ದೆ. ಅಲ್ಲಿ ಜನ ಪ್ರೀತಿ ಸರ್. ಬೆಳಗಿಂದ ಸಂಜೆವರೆಗೂ ಒಳ್ಳೆ ಒಳ್ಳೆ ಊಟ, ಮುದ್ದೆ, 3 ಟೈಮ್ ಮುದ್ದೆ ತಿಂದಿವಿ ಸರ್.
ಮೂರು ಟೈಮ್ ಮುದ್ದೆ.
ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಾವ್ ಆ ಊರ್ನ ಯಾವಾಗ್ಲೂ ಮರಿತಿದ್ದಿಲ್ಲ.
ಹೌದೌದು.
ಈ ಮಂಡ್ಯದ ಎಲ್ಲಾ ಊರುಗಳನ್ನ ನೋಡಿದಾಗ್ಲೂ ಹಂಗೆ ಫೀಲ್ ಬರ್ತೀವಿ, ಟೋಟಲಿ ಮಂಡ್ಯನೇ ಹಿಂಗಿದೆ ಅಂತ ಅಂದ್ಬಿಟ್ಟು. ಎಲ್ಲೋದ್ರು ಕೂಡ ಮಂಡ್ಯದಲ್ಲಿ ನಾನು ಇದನ್ನ ಓಪನ್ ಆಗೈತೆ. ನಾನು ಮೂಲತಃ ಉತ್ತರ ಕರ್ನಾಟಕದವಳು. ನನ್ನ ಕಡೆ ಜನ ಪ್ರೀತಿಸ್ತಾರೆ, ಗೌರವಿಸ್ತಾರೆ. ನಾನು ಕೂಡ ಅವರನ್ನ ಪ್ರೀತಿಸ್ತೀನಿ, ಗೌರವಿಸ್ತೀನಿ. ನಮ್ ಕಡೆ ಜನನು ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಆದ್ರೆ ನಾನು ಈ ಕಡೆ ಭಾಗದಲ್ಲಿ ಗೊತ್ತಲ್ವಾ, ಆದ್ರೆ ಈ ಎಲ್ಲಿಂದನೋ ಬಂದಿರೋರ್ಗೆ ಇವ್ರು ಇಷ್ಟು ಚೆನ್ನಾಗಿ ಮೂರಕ್ ಮೂರು ಟೈಮನ್ನು ಚೆನ್ನಾಗಿ ಊಟ ಸಿಕ್ಕಿರೋದು ನನ್ಗೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ. ಅದು ಮಂಡ್ಯ ಜಿಲ್ಲೆನೆ. ಯಾವ ಊರ್ನು ನಾನು ಮರೆಯಲ್ಲ. ಇಲ್ಲಿ ಎಲ್ಲ ತಾಯಂದ್ರ ಋಣದಲ್ಲಿದ್ದೀನಿ. ಟೋಟಲಿ ಆಗಿ ನಾನು ಕನ್ನಡಿಗರ ಋಣದಲ್ಲಿದ್ದೀನಿ ನಾನು.
ಅಯ್ಯೋ ಯವ್ವ.